ನಮಸ್ಕಾರ ಸ್ನೇಹಿತರೆ, welcome to Vidyasirinadu Sharath ಚಾನಲ್ಗೆ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೇವಪ್ಪ ಅಂತಂದರೆ ಅರಸೀಕೆರೆಯ ಶ್ರೀ ಕೋಲಶಾಂತೇಶ್ವರ ಮಠಕ್ಕೆ ಬಂದಿದ್ದೇವೆ. ಇವತ್ತು ಏನಪ್ಪ ಅಂತಂದರೆ ಅರಸೀಕೆರೆಯ ಕೋಲಶಾಂತೇಶ್ವರ ಮಠದಲ್ಲಿ 108ಕ್ಕೂ ಹೆಚ್ಚು ಗುರುಗಳಿಗೆ ಪಾದಪೂಜೆ ಕಾರ್ಯಕ್ರಮ ಇದೆ ಇಲ್ಲಿ. ಹಾಗಾಗಿ ಬಂದಿದ್ದೇವೆ. ಇಲ್ಲಿ ನೋಡಿ, ನೋಡ್ಬೋದು, ಇಲ್ಲಿ ಮೆರವಣಿಗೆಗಳು ನಡೀತಾ ಇದಾವೆ. ಎಲ್ಲ ಮಹನೀಯರ ಫೋಟೋಗಳು ಇಟ್ಕೊಂಡು ಮೆರವಣಿಗೆ ಮಾಡ್ತಿದ್ದಾರೆ. ಅರಸೀಕೆರೆ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ನಡೀತಾ ಇದೆ. ಏಕಕಾಲದಲ್ಲೇ 108 ಗುರುಗಳಿಗೆ ಪಾದಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ. ಭಾಳಷ್ಟು ವಿಜೃಂಭಣೆಯಿಂದ ನಡೀತಾ ಇರೋಂಥ ಕಾರ್ಯಕ್ರಮ ಇದು. ಪಾಂಡಿ ಮೇಳಂ ವಾದ್ಯ ಇದು. ನೋಡಿ, ಎಷ್ಟು ಸೊಗಸಾಗಿ ಬಾರಿಸ್ತಾರೆ ಅಂತಂದರೆ.
ದಯಮಾಡಿ ಮಂಟಪ ಪೂಜೆ ಈಗ ಪೂಜ್ಯ ಹರಗುರು ಚರಮೂರ್ತಿಗಳು ಮಂಟಪ ಪೂಜೆಗೆ ಆಗಮಿಸಿದ್ದಾರೆ. ಎಲ್ಲರೂ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಮುಖ್ಯ ವೇದಿಕೆಗೆ ಹೋಗ್ಬೇಕಂತ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೇನೆ. ಈಗಾಗಲೇ ಮಂಟಪ ಪೂಜೆ ಎಲ್ಲ ಜಗದ್ಗುರುಗಳು ಮತ್ತು ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಮಹಾಮಂಟಪ ಪೂಜೆ 108 ಮಹಾಮಂಟಪ ಪೂಜೆ ನಡೀತದೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ದಯಮಾಡಿ ಆ ಒಂದು ಮಂಟಪ ಪೂಜೆಗೆ ಹೋಗ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ ಮುಖ್ಯ ವೇದಿಕೆಗೆ. Hello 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 hello.
ಭಕ್ತಿ ಅನ್ನುವಂಥದ್ದು ಬಹಳ ಶ್ರೇಷ್ಠ. ಪರಮಾತ್ಮನನ್ನ, ಗುರುವನ್ನ ನಮಗಿಂತಲೂ ನಾವು ಹೆಚ್ಚು ಪ್ರೀತಿಸಿದ್ರೆ ಅದು ಭಕ್ತಿ ಅಂತ ಹೇಳ್ತಾರೆ. ಭಕ್ತಿಯಲ್ಲಿ ಅದ್ಭುತವಾಗಿರುವಂಥ ಶಕ್ತಿ ಇರ್ತದೆ. ಅಂತ ಒಂದು ಭಕ್ತಿಯನ್ನ ಪಡೆದಿರುವಂಥ ಭಕ್ತರು ಕೂಡ ಪರಮಾತ್ಮನಿಗಿಂತ ಮೇಲು ಅನ್ನುವಂಥ ಒಂದು ಮಾತನ್ನ ನಮ್ಮ ಶರಣರು ಅನೇಕ ವಚನಗಳಲ್ಲಿ ಹೇಳ್ತಾರೆ. ಜಂಬುದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು ಅಂತ ಹೇಳ್ತಾರೆ. ಸತ್ಯವೆಂಬ ಕೂರಲಗಣೆ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ ಅಂತ ಹೇಳ್ಬೇಕಾದ್ರೆ ಭಕ್ತರ ಭಕ್ತಿ ಎಷ್ಟು ಅದ್ಭುತವಾಗಿರುವಂತಹದ್ದು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ನೆನಪಿಸ್ಕೊಳ್ಬೇಕು. ಅರಸೀಕೆರೆಯ ಕೋಲಶಾಂತೇಶ್ವರ ಮಠದ ಸಮಸ್ತ ಸದ್ಭಕ್ತರಲ್ಲಿ ಅಂಥ ಒಂದು ಭಕ್ತಿ ಇದೆ. ಆ ಭಕ್ತಿಯ ಬಲದಿಂದ
ಮಾಡುವಂತಹದ್ದು.
ಪೂಜ್ಯರಿಗೆ ಪುಷ್ಪಮಾಲೆಯನ್ನ ಅರ್ಪಣೆ ಮಾಡುವುದರ ಮೂಲಕ ಎಲ್ಲ ಭಕ್ತಾದಿಗಳು ಅಲ್ಲಿ ಪೂಜೆ ಆರಂಭ ಮಾಡಿ.
ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವಕಾರಣ ಸರ್ವಸಿದ್ಧಿ ಸರ್ವವಶ್ಯ, ಅಯ್ಯ ಕೂಡಲ ಚನ್ನ ಸಂಗಮ ದೇವ, ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನಗೆ ಶ್ರೀ ವಿಭೂತಿಯೇ ಸರ್ವ ಸಾಧನವಯ್ಯ. ನಂತರ ಗಂಧವನ್ನ ಪರಮ ಪೂಜ್ಯರ ಪಾದಕ್ಕೆ ಧರಿಸುವಂತಹದ್ದು. ಶ್ರೀ ಗುರು ಬಸವಲಿಂಗಾಯ ನಮಃ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಿಗೆ.
ಶಿವಮೈತ್ರಿಯ ಕೋಲಶಾಂತೇಶ ದೇಶಗಳಿಗೆ ಕೋಶ ಓದಿದೆ ಗುರುವಿನ ಗುರು ಕೋಲಶಾಂತೇಶ, ಶ್ರೀ ಶಿವಾಚಾರ ಸಂಪನ್ನ ಪಂಚ ಆಚಾರ ಫಲಿಸಿದ ಕೋಲಶಾಂತೇಶ, ಕೇಂ ಕೆಂಪ ಮದ್ದೇನೇಶ ತಿಪ್ಪೇರುದ್ರ ಕೊಟ್ಟೂರೇಶ ಕೋಲಶಾಂತೇಶ, ದ್ರವಿಸಲೆನ್ನ ಹೃದಯದೊಳಗೆ ಶಿವ ಚಿಲುಮೆಯ ಕೋಲಶಾಂತೇಶ, ಮಾ ಮನಕೆ ಮನೋನ್ಮಯ ಮನಯನೇ ಮಹಾದೇವ ಕೋಲಶಾಂತೇಶ, ಹಾ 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 ಎನ್ನುವೆ ಕಾರ್ಯ ಚತುರ ವಿಸ್ಮಯದೋಳು ಕೋಲಶಾಂತೇಶ, ಸ್ವಾರ್ಥವಿಲ್ಲ ಪರಾರ್ಥವಿಲ್ಲ ಶೂನ್ಯ ಸಿರಿಯ ಕೋಲಶಾಂತೇಶ, ಮೀ ಮಿಂದು ಮುಳುಗುವೆ ಕುಂಭ ಜಲದಿ ಪಾವನಗೈವೆ ಕೋಲಶಾಂತೇಶ, ಗ ಗದ್ದುಗೆಯ ನಾಮದಿಂದ ದೂದಿದಳಿಯ ವಿಭೂತಿಯಾದೆ ಕೋಲಶಾಂತೇಶ, ಲುಕುಮಿಯಾದೆ ವಿಶ್ವನುಡಿಗೆ ಶಿವಯೋಗದ ಕೋಲಶಾಂತೇಶ, ಕೋಟಿಗೊಬ್ಬ ಶಿವಯೋಗಿಗೆ ಲೋಕೋಮೇವ ಏಕ ಕೋಲಶಾಂತೇಶ, ಲಾಲಾಟಾಕ್ಷ ಲಿಖಿತ ಸಿರಿಯ ಅರಸೀಕೆರೆಯ ಕೋಲಶಾಂತೇಶ, ಶ್ಯಾಮ್ ಶಾಂತವೀರರ ಸಿಂದಗೀಶನ ಪೂರ್ಣ ಕುಂಭನೆ. ನಮಃ ಶಿವಾಯ ಸರ್ವಾಣ ಪುರಾಣಪತಿಯೇ ನಮೋ ನಮಃ. ಹರ ಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದಯಸಿಂಧೋ ದೀನಬಂಧೋ ರಕ್ಷ ರಕ್ಷ ಮಹೇಶ್ವರ ಪತಿತ ಪಾವನಂತ ಮಾಮುದ್ಧಾರ ಮಹೇಶಾನ ಭಕ್ತವತ್ಸಲ ಶಂಕರ ಕರುಣಿಸೋ ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀ ಗುರು ಬಸವಲಿಂಗಾಯ ಮಾಂ ನಮಃ. ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತ. ಓಂ ಶ್ರೀ ಜಯ ಮಂಗಲ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಹರಗುರು ಚರಮೂರ್ತಿಗಳಿಗೆ ಜಯವಾಗಲಿ. ಶಿವನ ಒಡ್ಡೋಲಗದಂತೆ ವಿಶ್ವಶಾಂತಿ ಹಾಗೂ ಲೋಕ ಕಲ್ಯಾಣಾರ್ಥಕವಾಗಿ 108 ಪರಮ ಪೂಜ್ಯ ಗುರುಗಳ ಮಹಾಮಂಟಪದ ಪೂಜೆಯೊಂದಿಗೆ ಈ ಒಂದು ಕಾರ್ಯಕ್ರಮ ನಾ ಭೂತೋ ನಾ ಭವಿಷ್ಯತೆ ಎಂಬಂತೆ ರಜತ ಪರ್ವತದಂತೆ ಈ ಒಂದು ಕಾರ್ಯಕ್ರಮವನ್ನ ಅರಸೀಕೆರೆಯ ಹಿರಿಯ ಮುಖಂಡರುಗಳು, ಜನಪ್ರತಿನಿಧಿಗಳು, ಎಲ್ಲ ನಾಡಿನ ಎಲ್ಲ ಸಮಸ್ತ ಧರ್ಮಾಭಿಮಾನಿಗಳು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಹಿರಿಯ ಚೇತನರಾಗಿರ್ತಕ್ಕಂಥ ಮಾಜಿ ಲೋಕಸಭಾ ಸದಸ್ಯರು ಆಗಿರ್ತಕ್ಕಂಥ ವೈ ದೇವೇಂದ್ರಪ್ಪನವರು, ಅರಸೀಕೆರೆ ಕೊಟ್ರೇಶಪ್ಪನವರು.
ನೋಡಿದ್ರಲ್ಲ ಸ್ನೇಹಿತರೆ, 108 ಪರಮ ಪೂಜ್ಯರ ಪಾದಪೂಜೆ ಏಕಕಾಲದಲ್ಲಿ. ಇಷ್ಟು ನಮ್ಮ ವಿಡಿಯೋ. ನಮಸ್ಕಾರ ಎಲ್ಲರಿಗೂ.